ಚಿತ್ರಕಲಾ ಪರಿಷತ್ನವರು ಮಾಡ್ತಾ ಇದ್ದಾರೆ ನಾನು ಅವ್ರಿಗೆಲ್ಲರಿಗೂ ಕೂಡ ಚಿತ್ರಕಲಾ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ ಪಿ ಎಲ್ ಶಂಕರ್ ಅವರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಭಾವಿಸ್ತೇನೆ ಆಮೇಲೆ ಈ ಚಿತ್ರಸಂತಿನಲ್ಲಿ ಇಪ್ಪತ್ತೆರಡು ರಾಜ್ಯಗಳ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ ಇಪ್ಪತ್ತೆರಡು ರಾಜ್ಯಗಳು ಬಹುಶಃ ಬಿ ಎಲ್ ಶಂಕರ್ ಅವ್ರು ಹೇಳದಂತೆ ಜಗತ್ತಿನಲ್ಲಿ ಎಲ್ಲೂ ಕೂಡ ಈ ತರದ ಚಿತ್ರಸಂತೆ ನಡೀತಾ ಇರ್ತಕ್ಕಂಥದ್ದು ನಾನದ್ದು ನೋಡಿಲ್ಲ ಅವರು ಹೇಳೋದ ಪ್ರಕಾರ ಜಗತ್ತಿನಲ್ಲಿ ಎಲ್ಲೂ ನಡೆದಿಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ ಅದರಿಂದ ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರಿನಲ್ಲಿ ನಮ್ಮ ರಾಜ್ಯದಲ್ಲಿ ಇಂಥ ಚಿತ್ರಸಂತೆ ನಡೀತಾ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅನೇಕ ಚಿತ್ರಕಲಾವಿದರಿಗೆ ಅವಕಾಶವು ಕಲ್ಪಿಸ್ಕೊಡ್ತಕ್ಕಂಥ ಕೆಲಸ ಇದು ವೇದಿಕೆಯನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ಅವರು ಪ್ರತಿಭೆ ಇದೆಯಲ್ಲ ಆ ಪ್ರತಿಭೆ ಎಲ್ಲ ಅವರ ಚಿತ್ರದ ಮೂಲಕ ಪ್ರದರ್ಶನ ಆಗ್ತದೆ ಜನರಿಗೆ ಅದನ್ನು ಕೊಂಡುಕಳ್ತಕ್ಕಂಥ ಆಸಕ್ತರಿಗೆ ಬಹಳ ಜನ ನಾನು ನೋಡ್ತಾ ಇದ್ದೀನಿ ಬಹಳ ಜನಕ್ಕೆ ಇದಕ್ಕೆ ಈ ಚಿತ್ರಸಂತೆಯಲ್ಲಿ ಬಹಳ ಜನ ಪಾರ್ಟಿಸಿಪೇಟ್ ಮಾಡ್ತಾರೆ ಬೇರೆ ರಾಜ್ಯದವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ ಬಹಳ ಜನ ಕೊಂಡ್ಕೊಳ್ತಾರೆ ಸುಮಾರು ಒಂದು ದಿನದಲ್ಲಿ ನಾಲ್ಕು ಲಕ್ಷ ಜನ ಬಂದು ನೋಡಿ ಹೋಗ್ತಾರೆ ಬೆಂಗಳೂರಿಗೆ ಇದು ಒಂದು ಅವಕಾಶ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಮತ್ತೆ ಈ ಸಾರಿ ಮಕ್ಕಳಿಗೆ ಸಮರ್ಪಿಸಕ್ಕಂಥದ್ದು ಬಹಳ ವಿಶೇಷ ಅಂತೇಳಿ ನಾನು ಭಾವಿಸ್ಬಿಟ್ಟಿದ್ದೆ ಹೆಣ್ಮಕ್ಕಳಿಗೆ ಸಮರ್ಪಣೆ ಮಾಡಿರ್ತಕ್ಕಂಥದ್ದು ಈ ಚಿತ್ರಸಂತೆಯನ್ನು ಸಮರ್ಪಣೆ ಮಾಡಿರ್ತಕ್ಕಂಥದ್ದು ಜೊತೆಗೆ ಸಮಾಜ ಸುಧಾರಕರು ಹೆಣ್ಮಕ್ಳು ಪರವಾಗಿ ಕೆಲಸ ಮಾಡಿದದ್ದು ಅವರೆಲ್ಲರ ಚಿತ್ರಗಳನ್ನು ಕೂಡ ಪ್ರದರ್ಶನ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಬಾದಾರಾಮ್ ರೋಮನ್ ಮೋಹನ್ ರಾಯ್ ಸಾವಿತ್ರಿ ಫುಲೆ ಫಾತಿಮಾ ಶೇಖ್ ತಾರಾಭಾಯ್ ಶಿಂದೆ ಮಹಾತ್ಮ ಗಾಂಧೀಜಿಯವರು ಅಂಬೇಡ್ಕರ್ ಅವರು ಕಮಲಾದೇವಿ ಚಟ್ಟ ಚಟ್ಟೋಪಾಧ್ಯಾಯ ಯಶೋಧರಮ್ಮ ದಾಶಪ್ಪನವರು ಇವರೆಲ್ಲರಿಗೂ ಕೂಡ ಉತ್ತಮ ಉತ್ತಮ್ಮ ಅವರನ್ನು ಕೂಡ ಅವರೆಲ್ಲರೂ ಕೂಡ ಪ್ರದರ್ಶನ ಮಾಡಿ ಅವರು ಸಮಾಜಕ್ಕಾಗಿ ಏನು ಕೆಲಸ ಮಾಡಿದರು ಹೆಣ್ಮಕ್ಳಿಗೋಸ್ಕರ ಏನು ಕೆಲಸ ಮಾಡಿದರು ಈಗ ನೋಡಿ ಅಲ್ಲಿ ಇಫ್ ಯು ಎಜುಕೇಟ್ ಎ ಮ್ಯಾನ್ ಯು ಎನ್ ಇಂಡಿವಿಜುವಲ್ ಸಾವಿತ್ರಿ ಪುಲಿಯವರು ಹೇಳಿರೋದು ಇಫ್ ಯು ಎಜುಕೇಟ್ ಎ ಮ್ಯಾನ್ ಇ ಎಜುಕೇಟೆಡ್ ಇಂಡಿವಿಜುವ ಹೆಣ್ಣು ಮಕ್ಕಳು ಶೋಷಣೆಗೆ ಒಳಗಾಗಿದ್ದಂಥವ್ರು ಅನ್ಯಾಯಕ್ಕೆ ಒಳಗಾಗಿದ್ದಂಥವ್ರು ತಾರತಮ್ಯಕ್ಕೆ ಒಳಗಾಗಿದ್ದಂಥವ್ರು ಅದಕ್ಕೋಸ್ಕರ ಅವರಿಗೆ ಶಕ್ತಿ ತುಂಬಬೇಕು ಅವರನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರನ್ನಾಗಿ ಮಾಡಬೇಕು ಅಂತಲೇ ನಾವು ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಕಾರ್ಯಕ್ರಮಗಳನ್ನು ಜಾರಿ ಮಾಡಿರ್ಬೇಕಂತ ಯಾಕೆಂದರೆ ಹೆಣ್ಮಕ್ಳ ಕೈನಲ್ಲಿ ಅವ್ರಿಗೆ ಹಣ ಇರಬೇಕು ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆದಾಗ ಅವರು ಹಣ ಉಳಿತಾಯ ಮಾಡಿದಾಗ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಲಿಕ್ಕೆ ಸಾಧ್ಯ ಆಗ್ತದೆ ಅವರು ಕೂಡ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಸೊ ಅದಕ್ಕೋಸ್ಕರ ನಾವು ಈ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು ಸೊ ಇವತ್ತು ಹೆಣ್ಮಕ್ಕಳಿಗೆ ಆಮೇಲೆ ಸಂವಿಧಾನದ ಪ್ರಿಯಾಂಬಲ್ ಪೀಠಿಕೆ ಸಂವಿಧಾನದ ಪೀಠಿಕೆಯನ್ನು ಕೂಡ ಹಾಕಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ವಿವಿಧ ವರ್ಗಗಳಿಗೆ ಸೇರಿದಂಥ ಜನರು ಅವರನ್ನು ಕೂಡ ಪ್ರತಿನಿಧಿಸ್ತಕ್ಕಂಥದಕ್ಕೆ ಅದರ ಚಿತ್ರದ ಮೂಲಕ ಮಾಡ್ತಕ್ಕಂಥದ್ದು ಯಾಕಂದ್ರೆ ಒಂದು ಚಿತ್ರ ಇದೆಯಲ್ಲ ಆ ಚಿತ್ರ ಸಾವಿರ ಪದಗಳಿಗಿಂತ ಜಾಸ್ತಿ ಸಾವಿರ ಪದ ಅದಕ್ಕಿಂತ ಪ್ರಭಾವಶಾಲಿ ಶಕ್ತಿಶಾಲಿ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ ಅದಕ್ಕೆ ಚಿತ್ರದ ಮೂಲಕ ಇಡೀ ಬದುಕನ್ನ ಇಡೀ ಜನಜೀವನವನ್ನ ಇಡೀ ಸಂಸ್ಕೃತಿಯನ್ನ ಇಡೀ ಸಂಪ್ರದಾಯವನ್ನು ಇಡೀ ನಮ್ಮ ಪರಂಪರೆಯನ್ನು ತೋರಿಸ್ತಕ್ಕಂಥ ಕೆಲಸ ನಡೀತದೆ ಸೊ ಅಂತ ಒಳ್ಳೆಯ ಕೆಲಸವನ್ನು ಚಿತ್ರಕಲಾ ಪರಿಷತ್ನವರು ಮಾಡ್ತಾ ಇದ್ದಾರೆ ನಾನು ಅತ್ಯಂತ ಸಂತೋಷದಿಂದ ಈ ಇಪ್ಪತ್ತೆರಡನೇ ಚಿತ್ರಸಂತೆಯನ್ನು ಉದ್ಘಾಟನೆ ಮಾಡಿದ್ದೇನೆ ಬೆಂಗಳೂರಿನ ನಾಗರಿಕರು ಕರ್ನಾಟಕದ ನಾಗರಿಕರು ಎಲ್ಲರೂ ಕೂಡ ತಾವೆಲ್ಲ ಇದನ್ನು ನೋಡಿ ಸಂತೋಷಪಟ್ಟು ಮತ್ತೆ ಕೊಂಡ್ಕೊಂಡು ಕಲಾವಿದರಿಗೆ ನೀವು ಸಹಕಾರವನ್ನು ಬೆಂಬಲವನ್ನು ಕೊಡಬೇಕು ಅಂತೇಳಿ ಮನೆಗೊಂದು ಕಲಾಕೃತಿ ಮನೆಗೊಂದು ಕಲಾಕೃತಿ ಯಾವ ಖರ್ಚು ಮಾಡ್ತೀವಿ ನಾವು ಮನೆಯಲ್ಲಿ ಒಂದು ಕಲಾಕೃತಿ ಇದ್ರೆ ನಮ್ಮ ಇಡೀ ಕಲಾವಿದರಿಗೂ ಅನುಕೂಲ ಆಗ್ತದೆ ಮತ್ತೆ ಈ ಚಿತ್ರಸಂತೆ ಮಾಡದಕ್ಕೂ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಹೊಸ ವರ್ಷದ ಶುಭಾಶಯಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ದಯವಿಟ್ಟೆ ಅಲ್ಲ ಯಾರ್ಯಾರು ಅಲ್ಲೆಲ್ಲಿದ್ದರೆ ಅಲ್ಲೇ ನಿಂತ್ಕೊಳ್ಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಂತರ ಸಚಿವರುಗಳು ಸಂಸದರು ಇದಕ್ಕೆ ಸೈನ್ ಹಾಕೋದ್ರ ಮುಖಾಂತರ ಇದಕ್ಕೊಂದು ಇದು ಕೊಡ್ತಾರೆ ಉದ್ಘಾಟನೆ